Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಯಾಕೆ ಇಷ್ಟು ದಿನ ವೀಡಿಯೋ ಮಾಡಿಲ್ಲ, ವೀಡಿಯೋ ಹಾಕಿಲ್ಲ ಅಂತ ಎಲ್ಲ ಯೋಚಿಸ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಮತ್ತು ಊರಿಗೆಲ್ಲ ಹೋಗಿದ್ದೆ, ಹಾಗಾಗಿ ನಾನು ವೀಡಿಯೋ ಮಾಡಿ ಹಾಕೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಇರಪ್ಪ, ನನ್ನ ಸಬ್ಸ್ಕ್ರೈಬರ್ಸು, ನನ್ನ ವ್ಯೂವರ್ಸ್ಗಳು ಎಲ್ಲ ಕಾಯ್ತಾ ಇರ್ತಾರೆ, ವೀಡಿಯೋನಾದ್ರು ಮಾಡಾಕೋಣ, 3-4 ದಿನ ಆಗೋಗಿದೆ ಅಂತ ಹೇಳಿ ನಾನು ಇವತ್ತು ಒಂದು ನಿಮಗೆ ತುಂಬ ತುಂಬಾ ಇಷ್ಟ ಆಗುವಂತಹ, ತುಂಬ ತುಂಬಾ ಚೆನ್ನಾಗಿರುವಂತಹ ಒಂದು ಮನಿ ಸೇವಿಂಗ್ ಟಿಪ್ಸನ್ನು ನಾನು ನಿಮಗೋಸ್ಕರ ತಂದಿದ್ದೀನಿ ಫ್ರೆಂಡ್ಸ್. ಇದು ತುಂಬ ಈಸಿಯಾಗಿ ಯಾರು ಬೇಕಾದರೂ ಮಾಡ್ಕೋಬೋದು. ಅಂದರೆ ಮನೇಲಿರುವಂಥ ಹೌಸ್ ವೈಫ್ಗಳಾದರೂ ಮಾಡ್ಕೋಬೋದು, ಇಲ್ಲ ಹೊರಗಡೆ ಹೋಗುವಂತಹ ಲೇಡೀಸ್ ಆದರೂ ಮಾಡ್ಬೋದು, ಜೆಂಟ್ಸ್ ಆದರೂ ಮಾಡ್ಬೋದು. ಅಂದರೆ ಕಾಲೇಜ್ಗೆ ಹೋಗ್ತಾ ಇದ್ದೀವಿ, ನಮಗೆ ಪಾಕೆಟ್ ಮನಿ ಸಿಗುತ್ತೆ ಅಂತ ಹೇಳುವಂತಹ ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಯಾರು ಬೇಕಾದರೂ ಈ ಮನಿ ಸೇವಿಂಗ್ ಟಿಪ್ಸ್ನ ತುಂಬ ಈಸಿಯಾಗಿ ಮಾಡ್ಕೋಬೋದು. ಆದರೆ ಈ ಮನಿ ಸೇವಿಂಗ್ ಟಿಪ್ಸ್ ಮಾಡೋಕ್ಕೆ ನಮಗೆ ಬೇಕಾಗಿರೋದು ನಮ್ಮ ಮೈಂಡ್ಸೆಟ್ಟು. ನಮ್ಮ ಮೈಂಡ್ಸೆಟ್ಟಲ್ಲಿ ನಮ್ಮ ಮನಿ ಸೇವಿಂಗ್ ಮಾಡಬೇಕು ಅನ್ನೋದೊಂದಿದ್ರೆ ನಾವು ಯಾವ ರೀತಿ ಆದ್ರೂ ನಾವು ಮನಿ ಸೇವಿಂಗ್ನ ಮಾಡ್ಬೋದಲ್ವಾ? ಹಾಗಾಗಿ ಫ್ರೆಂಡ್ಸ್, ಮತ್ತು ನಾನು ನಿಮಗೆ ಈ ಎಷ್ಟೋ ಒಂದು ಹಲವಾರು ಮನಿ ಸೇವಿಂಗ್ ಟಿಪ್ಸ್ಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಆದರೆ ಇವತ್ತು ನಾನು ತೋರಿಸುವಂತಹ ಈ ಮನಿ ಸೇವಿಂಗ್ ಟಿಪ್ಸ್ನ ನೀವು ಒಂದು ಸಲ ಟ್ರೈ ಮಾಡಿ. ಅದು ತುಂಬ ತುಂಬ ಈಸಿಯಾಗಿ ನೀವು ಹಣನ ಸೇವ್ ಮಾಡ್ಕೋಬೋದು. ಅದು ಯಾವುದು ಅಂತ ನೀವು ಕೇಳೋದಾದರೆ ನಮ್ಮ ಒಂದು ಚಾರ್ಟ್ನ ಮುಖಾಂತರವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕೆಂದರೆ ನಾನು ಹಾಗೆ ಎಕ್ಸ್ಪ್ಲೈನ್ ಮಾಡಿದ್ರೆ ನಿಮಗೆ ಅದು ಗೊತ್ತಾಗಲ್ಲ ಫ್ರೆಂಡ್ಸ್. ಅದೇ ಒಂದು ಚಾರ್ಟ್ ಮೂಲಕವಾಗಿ ನಾನು ನಿಮಗೆ ತೋರಿಸ್ಕೊಟ್ರೆ ಅದು ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗಾಗಿ ನಾನು ಒಂದು ಚಾರ್ಟ್ ಮೂಲಕವಾಗಿ ನಾನು ನಿಮಗೆ ಮನಿ ಸೇವಿಂಗ್ ಯಾವ ರೀತಿ ಮಾಡೋದು, ಮತ್ತು ಇನ್ನೊಂದು ಏನಂದರೆ ಫ್ರೆಂಡ್ಸ್, ವಾರದಲ್ಲಿ ಬರೀ 100 ರೂಪಾಯಿ ಅಷ್ಟೇ, ನೀವು ಜಾಸ್ತಿ ಅಮೌಂಟೇನು ಹಾಕೋಂಗಿಲ್ಲ. ಇಷ್ಟು ದಿನ ನಾನು ವಾರದಲ್ಲಿ 4 ದಿನ ಅಂದರೆ 100 100 ರುಪಿನ ಸೇರಿಸಿ, 200ನ ಸೇರಿಸಿ, ಇಲ್ಲ 300 ಸೇರಿಸಿ ಅಂತ ಎಲ್ಲ ಹೇಳ್ತಾ ಇದ್ದೆ. ಆದರೆ ಈಗ ಇವತ್ತು ನಾನು ತೋರಿಸುವಂತಹ, ಇವತ್ತು ನಾನು ತೋರಿಸ್ತಾ ಇರುವಂತಹ ಇವತ್ತಿನ ಒಂದು ಮನಿ ಸೇವಿಂಗ್ ಟಿಪ್ಸಲ್ಲಿ ವಾರದಲ್ಲಿ ಬರೀ 100 ರೂಪಾಯಿನ ಮಾತ್ರ ನೀವು ಸೇವ್ ಮಾಡ್ಕೊಳ್ಳೋದ್ರಿಂದ ಆದಷ್ಟು ನೀವು ನಿಮ್ಮ ಕೈ ತುಂಬ ಒಂದು ಒಳ್ಳೆ ಅಮೌಂಟ್ನೇ ನೋಡ್ಬೋದು ಅಂತಲೇ ಫ್ರೆಂಡ್ಸ್ ಹೇಳ್ತೀನಿ. ಇದನ್ನ ಯಾರು ಬೇಕಾದ್ರೂ ಮಾಡ್ಕೋಬೋದು. ಅಂದರೆ ನಾವು ಓದ್ತಾ ಇದ್ದೀವಿ, ನಾವು ಕಾಲೇಜಿಗೆ ಹೋಗ್ತಾ ಇದ್ದೀವಿ ಅನ್ನುವಂತಹ ಸ್ಟೂಡೆಂಟ್ಸ್ಗಳು ಸಹ ಮಾಡ್ಕೋಬೋದು. ಆದರೆ ಫ್ರೆಂಡ್ಸ್, ಇದನ್ನು ನಾವು ಯಾವ ರೀತಿ ಮಾಡೋದು ಅಂತ ನಮ್ಮ ಚಾರ್ಟ್ ಮುಖಾಂತರವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾರು ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋನ ವಾಚ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಪೋರ್ಟ್ ಕೊಡಿ ಅಂತ ಹೇಳ್ತಾ ಈಗ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ ಬನ್ನಿ. ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ತುಂಬ ಈಸಿಯಾಗಿ ಯಾವ ರೀತಿ ಮನಿ ಸೇವಿಂಗ್ನ ಮಾಡ್ಕೋಬೋದು, ಅದು ಬರೀ ವಾರದಲ್ಲಿ ಒಂದಿನ ಮಾತ್ರ 100 ರುಪಿಯಿಂದ ಯಾವ ರೀತಿ ಮನಿ ಸೇವಿಂಗ್ ಮಾಡ್ಕೋಬೋದು ಅನ್ನೋದನ್ನು ನನ್ನ ವಿಡಿಯೋದಲ್ಲಿ ಈಗ ತೋರಿಸ್ತಾ ಇದ್ದೀನಿ. ನೋಡಿ, money saving tips. Money saving tips ಅಂತಂದರೆ ನಿಮ್ಗೆ ಆಲ್ರೆಡಿ ಗೊತ್ತಲ್ವಾ ಯಾವ ರೀತಿ ಮನಿ ಸೇವಿಂಗ್ನ ಮಾಡ್ಕೋಬೋದು ಅಂತ ಹೇಳಿ. ನೆಕ್ಸ್ಟ್ ನೋಡಿ, ಪ್ಲ್ಯಾನ್ 1, ಪ್ಲ್ಯಾನ್ 2, ಪ್ಲ್ಯಾನ್ 3 ಅಂದರೆ ನಾನು 3 ಟೈಪಲ್ಲಿ ನಾನು ನಿಮಗೆ ಈ ಮನಿ ಸೇವಿಂಗ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನೋಡಿ, ಪ್ಲ್ಯಾನ್ 1ದಲ್ಲಿ ಫ್ರೆಂಡ್ಸ್, ವೀಕ್ಲಿ ಅಂದರೆ ವಾರದಲ್ಲಿ ಒಂದಿನ ಮಾತ್ರ ನೀವು 100 ರುಪಿನ ಹಾಕ್ಕೊಡಿ. ಫ್ರೆಂಡ್ಸ್, ನೀವು ಎಲ್ಲೆಲ್ಲೋ ಖರ್ಚು ಮಾಡಿಬಿಡ್ತೀರಾ ಅಲ್ವಾ? ಈಗ ಹೊರಗಡೆ ಹೋಗ್ತೀರಾ, ಸುಮ್ಮ ಸುಮ್ಮನೆ ಬೆಳೆದೋದಕ್ಕೆಲ್ಲ 50 ರೂಪಾಯಿ, 100 ರೂಪಾಯಿ ಅಂದರೆ ಒಂದು 20 ರೂಪಾಯಿ, 30 ರೂಪಾಯಿ ಹಾಗೆಲ್ಲ ಖರ್ಚು ಮಾಡಿಬಿಡ್ತೀರಾ. ಅದ್ರ ಬದಲು ವಾರದಲ್ಲಿ ನೋಡಿ ಫ್ರೆಂಡ್ಸ್, ವಾರದಲ್ಲಿ ಬರೀ ಒಂದು ದಿನ ಮಾತ್ರ, ವಾರದಲ್ಲಿ ಒಂದು ದಿನ 100 ರೂಪಾಯಿನ ನೀವು ನಂದಲ್ಲ ಅಂತ ಒಂದು 100 ರೂಪಾಯಿನ ಸೇವ್ ಮಾಡಿಬಿಟ್ರೆ ಸಾಕು. ನೋಡಿ, ವಾರದಲ್ಲಿ ಒಂದು ದಿನ ನಂದಲ್ಲ ಅಂತ 100 ರೂಪಾಯಿನ ನೀವು ಎತ್ತಿಟ್ಕೊಂಡು ಬಂದರೆ, ಅಂದರೆ 4 ವಾರಕ್ಕೆ ನೋಡಿ 400 ರೂಪಾಯಿ ಅಮೌಂಟ್ ನಿಮ್ಮ ಕೈಲಿರುತ್ತೆ. ನೋಡಿ, ಅಂದರೆ 4 ವಾರ ಅಂದರೆ ವಾರದಲ್ಲಿ 100 ರೂಪಾಯಿ, ತಿಂಗ್ಳಿಗೆ ಎಷ್ಟು ಬರುತ್ತೆ? ತಿಂಗಳಿಗೆ 4 ವಾರ ಅಲ್ವಾ? ತಿಂಗಳಿಗೆ 4 ವಾರ ಅಂತಂದರೆ 4 × 100. ನೋಡಿ, 4 × 100, 4 × 100 ಅಂತ ಹೇಳಿದ್ರೆ 400 ರೂಪಾಯಿ ಬಂತಲ್ವಾ? ನೋಡಿ, ಎಷ್ಟು ಈಸಿಯಾಗಿ ನಾವು 400 ರೂಪಾಯಿನ ಸೇವ್ ಮಾಡ್ಕೋಬೋದಲ್ವಾ? ಅದೇ ರೀತಿಯಲ್ಲ ಫ್ರೆಂಡ್ಸ್, ಅದೇ ಅಮೌಂಟ್ನೇ ಒಂದು ಮಂತ್ಗೆ 400 ರೂಪಾಯಿ ಅಂತ ಅಂದರೆ ನೋಡಿ, ಒಂದು ವರ್ಷಕ್ಕೆ ಎಷ್ಟಾಯಿತು ನೋಡಿ, 12, ಒಂದು ವರ್ಷಕ್ಕೆ 12 ದಿನ, 12 ತಿಂಗಳಲ್ವಾ? 12 × 400 = 4800 ರೂಪಾಯಿ. ನೋಡಿ, ಈಗ ಮನಿ ಸೇವಿಂಗ್ ಮಾಡಬೇಕು, ಈಗ ನೀವೇನೋ ಹೇಳ್ಬಿಡ್ತೀರಾ ಮನಿ ಸೇವಿಂಗ್ ಮಾಡೋದು, ಮನಿ ಸೇವಿಂಗ್ ಮಾಡ್ಕೊಳ್ಳಿ, ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳ್ತೀರಾ. ಅರೆ, ಮನಿ ಸೇವಿಂಗ್ ಮಾಡೋರ್ಗೇ ಕಷ್ಟ ಗೊತ್ತಿರುತ್ತೆ, ದುಡ್ಡು ಎಲ್ಲಿ ಬಂದ್ಬಿಡುತ್ತೆ, ಏನು ದುಡ್ಡೇನು ಫ್ರೀಯಾಗಿ ಸಿಕ್ಬಿಡುತ್ತಾ ನಮಗೆ, ಪ್ರತಿಯೊಂದಕ್ಕೂ ಯಾರು ಕೊಡ್ತಾರೆ ಅಂತೆಲ್ಲ ನೀವು ಅನ್ಕೋಬೋದು. ಆದರೆ ನೀವು ಆಗೋ ಹೀಗೋ ಏನೋ ಒಂದು ಮಾಡಿಕೊಂಡು ನೀವು ಒಂದು ವಾರಕ್ಕೆ ಒಂದು 100 ರೂಪಾಯಿ ಅಂತ ಉಳಿಸ್ಕೊ ಬಂದುಬಿಟ್ರು ನೋಡಿ, ವರ್ಷಕ್ಕೆ ನಿಮಗೆ 4800 ರೂಪಾಯಿ. ಈಗ ನೀವು ಅದಕ್ಕೆ ಇದಕ್ಕೆ ಅಂತೆಲ್ಲ ಖರ್ಚು ಮಾಡಿಬಿಡ್ತೀರಲ್ವ, ಆ ಖರ್ಚನ್ನ ಕಡಿಮೆ ಮಾಡ್ಕೊಳ್ಳಿ. ಖರ್ಚನ್ನ ಕಡಿಮೆ ಮಾಡಿಕೊಂಡು ಆ ದುಡ್ಡನ್ನೇ ಒಂದು ಉಂಡಿಗೆ ಹಾಕ್ಕೊಬಿಡಿ. ಇಲ್ಲ ನಂದಲ್ಲ ಅಂತೇಳಿ ಒಂದು ಉಂಡಿ ಇಲ್ಲ ಅಂತಂದರೆ ನಾವು ದುಡ್ಡನ್ನ ಸೇವ್ ಮಾಡೋಕ್ಕೆ ಉಂಡಿನೇ ಬೇಕು ಅಂತ ಏನೂ ಇಲ್ಲ ಫ್ರೆಂಡ್ಸ್. ಯಾವ್ದಾದ್ರು ಒಂದು ಬಾಕ್ಸ್ನ ತೊಗೊಬಿಡಿ, ಒಂದು ಬಾಕ್ಸ್ ತೊಗೊಂಡು ಸುಮ್ಮನೆ ಅದ್ರಲ್ಲಿ ಸುಮ್ಮನೆ ನಂದಲ್ಲ ಅಂದ್ಬಿಟ್ಟು 100 ರೂಪಾಯಿ ಇಟ್ಬಿಡಿ. ವಾರದಲ್ಲಿ ಒಂದಿನ 100 ರೂಪಾಯಿ ನೀವು ನಮ್ಮದಲ್ಲ ಅಂತ ಇಟ್ಬಿಟ್ರೆ ಸಾಕು. ಅದೇ ಅಮೌಂಟೇ ನಿಮಗೆ ಒಂದು ತಿಂಗಳಿಗೆ ಎಷ್ಟಾಯಿತು, 400 ರೂಪಾಯಿ ಆಗುತ್ತೆ. ಅದೇ ಒಂದು ವರ್ಷಕ್ಕೆ ಅಂತ ನೀವು ಕೌಂಟ್ ಮಾಡ್ಕೊಬಂದರೆ ಒಂದು 4800 ರೂಪಾಯಿ, ಇನ್ನೊಂದು 200 ರೂಪಾಯಿ ಸೇರಿಸ್ಬಿಟ್ರೆ 5000 ಅಮೌಂಟ್ ಆಗಲಿಲ್ವಾ? ನೋಡಿ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಸ್ವಲ್ಪ ತಲೆ ಉಪಯೋಗಿಸಿ ಮಾಡೋದ್ರಿಂದ ನೋಡಿ, ನಾನು ಜಾಸ್ತಿ ಕೊರೆಯಲ್ಲ ಫ್ರೆಂಡ್ಸ್. ನೋಡಿ, ನಮ್ಮ ಹೆಣ್ಮಕ್ಳು ಸ್ವಲ್ಪ ತಲೆ ಉಪಯೋಗಿಸಿ ಈ ರೀತಿ ಸೇವ್ ಮಾಡ್ಕೊಬಿಟ್ರೆ ಇದನ್ನ ನಾವು ಏನಕ್ಕಾದ್ರೂ ಯೂಸ್ ಮಾಡ್ಕೋಬೋದು. ಏನಕ್ಕಾದ್ರೂ ಯೂಸ್ ಮಾಡ್ಕೋಬೋದು ಅಂತ ಹೇಳಿದ್ರೆ, ಈಗ ನಾವು ಯಾರಿಗಾದ್ರೂ ಯಾರ ಹತ್ರನಾದ್ರು ಸಾಲ ಇಸ್ಕೊಂಡಿರ್ತೀವಿ, ಅವ್ರಿಗೆ ನಾವು ರಿಟರ್ನ್ ಮಾಡಬೇಕಾಗುತ್ತೆ, ಸಾಲನ ರಿಟರ್ನ್ ಮಾಡಬೇಕಾಗುತ್ತೆ. ಅವ್ರಿಗಾರು ಕೊಟ್ಟು ತೀರಿಸ್ಕೋಬೋದು, ಇಲ್ಲ ಏನಾದ್ರು ತೊಗೋಬೋದು ಇದರಿಂದ. ಅಂದರೆ ಈಗ ಚಿನ್ನ ಅಂತೂ ಬರಲ್ಲ, ಈಗ ಬೆಳ್ಳಿ ಐಟಮ್ಸ್ಗಳಾದ್ರು ಬರುತ್ತಲ್ವ, ಬೆಳ್ಳಿ ಐಟಮ್ಸಾದ್ರು ಬರುತ್ತಲ್ಲ. ಬೆಳ್ಳಿದೇ ಒಂದು, ಈಗ ಒಂದು ಬೆಳ್ಳಿದು ಒಂದು ಪುಟ್ ಪುಟಾಣಿದು ದೀಪ ತಗೋತೀನಿ ಅಂತ ಅಂದ್ರೂ ನಮ್ಮ ಹೌಸ್ ವೈಫ್ಗಳು ತೊಗೋಬೋದಲ್ವ. ಆಯ್ತು ನೋಡಿ, 200 ರೂಪಾಯಿ ಸೇರಿಸಿದ್ರೆ 5,000 ಅಮೌಂಟ್ ನಿಮ್ಮ ಕೈಲಿರುತ್ತೆ. ಒಂದು ಬೆಳ್ಳಿದು ದೀಪನೇ ತಗೊಳ್ಳಿ ನೋಡಿ. ಬೆಳ್ಳಿ ದೀಪ, ಮನೇಲಿ ಬೆಳ್ಳಿ ದೀಪ ಹಚ್ಚೋದ್ರಿಂದ ನಮಗೆ ತುಂಬಾ ಶುಭದಾಯಕ ಅಂತಲೇ ಹೇಳ್ಬೋದಲ್ವ. ಒಂದು ಬೆಳ್ಳಿ ದೀಪನೇ ತಗೊಳ್ಳಿ. ಈಗೇನು ಫ್ರೆಂಡ್ಸ್, ನಾವು ಒಂದು 3,500-4,000ಕ್ಕೆಲ್ಲ ಒಂದು ಜೊತೆ ಬೆಳ್ಳಿ ದೀಪನೇ ಬರುತ್ತಲ್ವ. ನೋಡಿ, 4,800 ರೂಪಾಯಿ ನಾವು ಕೇವಲ ಅಷ್ಟು ಕಡಿಮೆ ಅಮೌಂಟು ಅಂತ ಅಂತೀವಿ. ನೋಡಿ, 4,800 ರೂಪಾಯಲ್ಲಿ ಒಂದು ಬೆಳ್ಳಿ ದೀಪನೇ ಬರುತ್ತಲ್ವ. ಹೌದು ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಸ್ವಲ್ಪ ತಲೆ ಉಪಯೋಗಿಸಿ ನಮ್ಮದೆಲ್ಲ ದುಡ್ಡು ಅಂತ ಎತ್ತಿಟ್ಬಿಟ್ರೆ ಸಾಕು. ನೋಡಿ, ಒಂದು ಜೊತೆ ಬೆಳ್ಳಿ ದೀಪನೇ ನೀವು ತಗೋಬೋದು ಅಂತಲೇ ಹೇಳ್ಬೋದು. ಅಂದರೆ ಮೊದಲನೇ ಸ್ಟೆಪ್ಪಲ್ಲಿ. ನೆಕ್ಸ್ಟ್ ಎರಡನೇ ಸ್ಟೆಪ್ಪಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಎರಡನೇ ಸ್ಟೆಪ್ಪಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಒಂದು ವಾರದಲ್ಲಿ 200 ರೂಪಾಯಿ. ನೋಡಿ, ವಾರದಲ್ಲಿ 200 ರೂಪಾಯಿ ಅಂತ ನೀವು ಸೇವ್ ಮಾಡ್ಕೊಬಿಟ್ರೆ ಸಾಕು. ಅಲ್ಲಿ 100 ರೂಪಾಯಿ ಅಂತ ಸೇವ್ ಮಾಡಿಕೊಂಡ್ರೆ ಆ ಥರ ಮಾಡ್ಬೋದು. ಇಲ್ಲಿ ವಾರದಲ್ಲಿ 200 ರೂಪಾಯಿ ಅಂತ ಸೇವ್ ಮಾಡ್ಕೊಬಿಟ್ರು 4 ವಾರಕ್ಕೆ ಎಷ್ಟಾಗುತ್ತೆ? 4 × 200 800 ರೂಪಾಯಿ ಆಗುತ್ತೆ. ಅಂದರೆ ವಾರದಲ್ಲಿ ಒಂದು ದಿನ ನೀವು 200 ರೂಪಾಯಿ ಅಂತ ಸೇವ್ ಮಾಡಿಕೊಂಡ್ರು 4 ವಾರಕ್ಕೆ ನೋಡಿ, 4 ವಾರಕ್ಕೆ ಎಷ್ಟಾಯಿತು? 4,000. 4 ವಾರಕ್ಕೆ ನೋಡಿ, 4 × 200 ಅಂದರೆ 800 ರೂಪಾಯಿ ಅಮೌಂಟ್ ಆಯಿತು. ನೋಡಿ, 800 ರೂಪಾಯಿ ಅಮೌಂಟು ಸೇವ್ ಮಾಡ್ದಂಗೆ ಆಗಲಿಲ್ವಾ? ಹೌದು ಅಲ್ವಾ? ಅದೇ 800 ರೂಪಾಯಿನ ನೀವು ವರ್ಷಕ್ಕೆ ಲೆಕ್ಕ ಹಾಕೊಳ್ಳಿ. ನೋಡಿ, ವರ್ಷಕ್ಕೆ 12 ತಿಂಗಳಲ್ವಾ? ವರ್ಷಕ್ಕೆ 12 ತಿಂಗಳು ಇಂಟು 800 ಅಂತ ಅಂದ್ರೂ 9,600 ರೂಪಾಯಿ ಆಯಿತು. ನೋಡಿ, ಇದನ್ನ ದುಡಿಯೋಕ್ಕೆ ನಾವು ಹೊರ್ಗಡೆನೇ ಹೋಗ್ಬೇಕಾ ಫ್ರೆಂಡ್ಸ್? ದುಡಿಯೋಕ್ಕೆ ಹೊರ್ಗಡೆನೇ ಹೋಗಿ ನಮ್ಮ ಹೆಣ್ಮಕ್ಳು ಊರಿಂದಿಲ್ಲ ಊರಿಗೆಲ್ಲ ಹೋಗಿ ಕಷ್ಟಪಟ್ಟು ದುಡಿತಾರಲ್ವ ಪಾಪ. ಅಂಥ ಹೆಣ್ಮಕ್ಳಿಗೆ ನಾನು ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಮನೇಲೂ ಮಾಡಿಕೊಂಡು ಹೊರ್ಗಡೆನೂ ಹೋಗಿ ದುಡ್ಕೊಂಡು ಪಾಪ ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ, ಪ್ರತಿಯೊಬ್ಬರ ಕಷ್ಟ ಅವ್ರವ್ರಿಗೆ ಗೊತ್ತಿರುತ್ತಲ್ವ. ಸರಿಯಾಗಿ ತಿಂಡಿ ಇಲ್ದೇ, ಊಟ ಇಲ್ದೇ, ಸರಿಯಾಗಿ ತಿಂದೇ ತುಂಬ ಆಯಾಸ ಆಗಿದ್ರೂ ಸಹ ಹೋಗಿ ದುಡಿತಾರೆ. ಹುಷಾರಿಲ್ಲ ಅಂತಂದ್ರೂ ಒಂದಿನನೂ ರಜೆ ಹಾಕ್ತಾನೆ ಊರಿಂದ ಊರಿಗೆ ಹೋಗಿ ದುಡಿತಾರೆ. ಅಂಥ ಹೆಣ್ಮಕ್ಳಿಗೆ ನಾನು ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಅಂಥ ಹೆಣ್ಮಕ್ಳು ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು. ಮನೇಲೂ ಮಾಡಿಕೊಂಡು ಹೊರ್ಗಡೆನೂ ಮನೇಲೂ ಮಾಡಿಕೊಂಡು ಹೊರ್ಗಡೆನೂ ಹೋಗಿ ದುಡಿದು ಒಂದಿನನೂ ರಜಾ ಹಾಕ್ತೇನೆ. ಹುಷಾರಿರಲಿ ಹುಷಾರಿಲ್ಲದೆ ಹೋಗಲಿ, ಅಂದರೆ ಚೆನ್ನಾಗಿರಲಿ, ಹುಷಾರು ತಪ್ಪಿದ್ರೂ ಸಹ ಹೋಗ್ತಾರೆ, ಹೋಗಿ ಡ್ಯೂಟಿ ಮುಗಿಸ್ಕೊಂಡು ಬರ್ತಾರಲ್ವ. ಅಂಥ ಹೆಣ್ಮಕ್ಳು ನಿಜವಾಗ್ಲೂ ಫ್ರೆಂಡ್ಸ್ ಗ್ರೇಟ್ ಅಂತಲೇ ಹೇಳ್ಬೋದು. ಆದರೆ ಎಲ್ಲರಿಗೂ ದೇವರು ಅಷ್ಟು ಶಕ್ತಿನ ಕೊಡಲ್ಲ. ಈಗ ಎಕ್ಸಾಂಪಲ್ ನನ್ನೇ ತಗೊಳ್ಳಿ, ನನಗೆ ಹೊರ್ಗಡೆ ಹೋಗಿ ದುಡಿಬೇಕು ಅನ್ನೋ ಆಸೆ, ಆದರೆ ನನ್ನ ಕೈಲಿ ಆಗಲ್ಲ ಫ್ರೆಂಡ್ಸ್. ಆಗಲ್ಲ ಅಂತ ಹೇಳಿದ್ರೆ ನಾನು ಸ್ವಲ್ಪ ಆಗಾಗ ಹುಷಾರು ತಪ್ತಾನೆ ಇರ್ತೀನಿ. ಹಾಗಾಗಿ ಅಂದರೆ ಬೇರೆ ಯಾವ ಪ್ರಾಬ್ಲಮ್ಮು ಇಲ್ಲ, ಆದರೆ ಸ್ವಲ್ಪ ನನಗೆ ಕೋಲ್ಡ್ ವೆದರ್ ಆಗಲ್ಲ, ಹಾಗಾಗಿ ನಾನು ಆಗಾಗ ಹುಷಾರು ತಪ್ತಾ ಇರ್ತೀನಲ್ಲ, ಜ್ವರ ಬರ್ತಾ ಇರುತ್ತೆ. ಹಾಗಾಗಿ ನನಗೆ ಹೊರಗಡೆ ಹೋಗಿ ದುಡಿಯೋಷ್ಟು ಶಕ್ತಿ ಖಂಡಿತ ನನಗಂತೂ ಇಲ್ಲ ಫ್ರೆಂಡ್ಸ್. ನೋಡಿ, ಆಗ ಈಗ ಟಾಪಿಕ್ ಬರೋಣ. ನೋಡಿ, 4 ವಾರ ನೀವು 200 ರೂಪಾಯಿ 200 ರೂಪಾಯಿ ಅಂತ ಸೇವ್ ಮಾಡ್ಕೊಬಂದರೆ ಸಾಕು ಫ್ರೆಂಡ್ಸ್. ನಿಮಗೆ ವಾರಕ್ಕೆ ನಿಮಗೆ ಅಂದರೆ 4 ವಾರಕ್ಕೆ ನಿಮಗೆ 800 ರೂಪಾಯಿ ಸಿಗುತ್ತೆ. ಅದೇ 800 ರೂಪಾಯಿನ ನೀವು ವರ್ಷಕ್ಕೆ ಅಂದರೆ 12 ವರ್ಷಕ್ಕೆ 12 ತಿಂಗಳು, 12 ತಿಂಗಳು ವರ್ಷಕ್ಕೆ ಆದರೆ ವರ್ಷಕ್ಕೆ ನೀವು 9600 ರೂಪಾಯಿ ಅಂತಲೇ ನೋಡ್ಬೋದು. ನೋಡಿ, 9600 ರೂಪಾಯಿನ ಕಡಿಮೆ ಅಮೌಂಟಾ? ಈಗಿನ ಕಾಲದಲ್ಲಿ 1 ರೂಪಾಯಿ 1 ರೂಪಾಯಿ ಸೇರಿಸಿದ್ರೇ ನಾವು ದೊಡ್ಡ ಅಮೌಂಟನ್ನ ನೋಡೋಕ್ಕಾಗೋದು. ಅಯ್ಯೋ ಬಿಡಪ್ಪ, 100 ರೂಪಾಯಿ 200 ರೂಪಾಯಿ ಅದೆಲ್ಲ ಯಾವ ಲೆಕ್ಕ, ಅಯ್ಯೋ ಇವ್ರು ಹೇಳ್ತಾರೆ ಸೇವ್, ಅಯ್ಯೋ ಸೇವ್ ಮಾಡಿ ಸೇವ್ ಮಾಡಿ ಅಂತ ಇವ್ರು ಹೇಳ್ತಾರೆ, ಅಯ್ಯೋ ಇವ್ರ ಮಾತು ಯಾರು ಕೇಳ್ತಾರೆ, ಖರ್ಚು ಮಾಡಿದ್ರೆ ಆಯಿತು ಅಂತ ಅಂದ್ಬಿಟ್ಟು ನೀವು ಖರ್ಚು ಮಾಡ್ಕೊಬಿಡ್ಬೋದು. ಅದೇ ಒಂದು ಸಲ ಟ್ರೈ ಮಾಡಿ ನೋಡಿ, ಆಗ ನೀವೇ ಹೇಳ್ತೀರಾ, ಹೌದು ಮನಿ ಸೇವಿಂಗ್ ಮಾಡೋದ್ರಿಂದ ಎಷ್ಟು ಹೆಲ್ಪ್ ಆಗುತ್ತಲ್ವ, ಕೈ ತುಂಬ ದುಡ್ಡು ನೋಡ್ಬೋದು, ಎಷ್ಟು ಖುಷಿಯಾಗುತ್ತೆ ಅನ್ನೋದು ನಿಮಗೇ ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡಿ, 9600 ರೂಪಾಯಿ, ಇದಕ್ಕೆ ಇನ್ನೊಂದು 400 ರೂಪಾಯಿ ಸೇರಿಸಿದ್ರೆ 10,000 ಅಮೌಂಟು ಯಾರು ಕೊಟ್ಬಿಡ್ತಾರೆ ಹೇಳಿ? ಈಗ 10,000 ಅಮೌಂಟು ಈಗ ನೀವೇ ಸೇವ್ ಮಾಡಿರ್ತೀರಲ್ವ, ಈ 10,000 ಅಮೌಂಟನ್ನ ನೀವು ಯಾರನ್ನಾರು ಕೇಳಿದ್ರೆ ಕೊಡ್ತಾರಾ? ಕೊಡಲ್ಲ ಅಲ್ವಾ? ಅದೇ ನೀವು ಈಗ ಎಷ್ಟಾಗುತ್ತೋ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು, ಅಷ್ಟು ಇಷ್ಟ ಅಷ್ಟಲ್ಲ, ಇಷ್ಟು ಇಷ್ಟಲ್ಲ ಅಷ್ಟು ಅಂದ್ಕೊಂಡು ಸೇವ್ ಮಾಡ್ಕೊ ಸೇವ್ ಮಾಡ್ಕೊ ಬಂದರೆ ಆ ಅಮೌಂಟು ನಿಮ್ಮ ಕೈಯಲ್ಲೇ ಇರುತ್ತೆ. ಈಗ ಇದ್ರಲ್ಲಿ ಇದಕ್ಕೆ ನೀವು ಏನು ಬೇಕಾದ್ರೂ ತೊಗೋಬೋದಲ್ವ? ನೋಡಿ, 1.5 ಗ್ರಾಮು ಗೋಲ್ಡೇ ಬರಲ್ವ ಫ್ರೆಂಡ್ಸ್ ಇದಕ್ಕೆ. ಈಗ 10,000 ರೂಪಾಯಿ ಅಂತ ಅಂದ್ಕೊಳ್ಳೋಣ, 400 ರೂಪಾಯಿ ಹಾಕೋರೆ 10,000 ರೂಪಾಯಿ ಆಯಿತು. 10,000 ರೂಪಾಯಿಗೆ 1.5 ಗ್ರಾಮ್ ಗೋಲ್ಡೇ ಬರಲ್ವ? ಒಂದು ರಿಂಗೇ ತೊಗೋಬೋದಲ್ಲ ಫ್ರೆಂಡ್ಸ್, 1.5 ಗ್ರಾಮ್ಗೆ ರಿಂಗೇ ಬರುತ್ತೆ. ಇಲ್ಲ ಬೇಡ, ಗೋಲ್ಡ್ ತೊಗೊಳಕ್ಕಾಗಲ್ಲ, ಮನಿ ಸೇವಿಂಗ್ ಮಾಡೋಕ್ಕೂ ಆಗಲ್ಲ, ಮನಿ ಸೇವಿಂಗ್ ಸ್ವಲ್ಪ ಮಾಡ್ಕೋತೀವಿ, ಆದರೆ ಗೋಲ್ಡೆಲ್ಲ ತೊಗೊಳಕ್ಕಾಗಲ್ಲ, ಎಷ್ಟು ಕಡಿಮೆ ಅಮೌಂಟಲ್ಲಿ ನಾವು ಹೆಂಗೋ ಗೋಲ್ಡ್ ತೊಗೊಳಕ್ಕಾಗುತ್ತೆ ಅಂತ ಅನ್ನೋರು ಗೋಲ್ಡ್ ಕಾಯಿನ್ಗಳನ್ನೇ ತೊಗೋಬೋದಲ್ವ? ಗೋಲ್ಡ್ ಕಾಯಿನ್ಗಳನ್ನೇ ತೊಗೊಂಡು ನೀವು ಇಟ್ಕೊಳ್ಳೋದ್ರಿಂದ ಆದಷ್ಟು ಅದನ್ನೆಲ್ಲವನ್ನು ನೀವು ಶೇಖರಣೆ ಮಾಡಿ ಅದರಿಂದ ಒಂದು ಗೋಲ್ಡು ಒಂದು ಯಾವ್ದಾದ್ರು ಒಂದು ಒಡವೆನೇ ಮಾಡಿಸ್ಕೋಬೋದಲ್ವ? ಹೌದು ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಸ್ವಲ್ಪ ತಲೆ ಉಪಯೋಗಿಸ್ಬೇಕು ಅಷ್ಟೇ. ನೋಡಿ, ಅದೇ 9600 ರೂಪಾಯಿ ಇಲ್ಲಿ ನಿಮಗೆ ಅಮೌಂಟ್ ಸಿಕ್ತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡಿ, ಪ್ಲ್ಯಾನ್ 3. ನೋಡಿ, ಪ್ಲ್ಯಾನ್ 3ರಲ್ಲಿ ಫ್ರೆಂಡ್ಸ್ ನೋಡಿ, ಒಂದು ವಾರ ನೀವು 1 ವೀಕಿಗೆ ನೀವು 300 ಅಂತ ಸೇವ್ ಮಾಡ್ಕೊಬಿಟ್ರು ಅಂದರೆ, ಈಗ ಡೈಲಿ ಮಾರ್ಕೆಟ್ಗಳಲ್ಲೆಲ್ಲ ಬಿಸ್ನೆಸ್ ಮಾಡ್ತಾಯಿರ್ತಾರೆ. ಅಂದರೆ ಯಾವ ಬಿಸ್ನೆಸ್ ಅಂದರೆ ತರಕಾರಿ ಬಿಸ್ನೆಸ್ ಆಗಿರ್ಬೋದು, ಇಲ್ಲ ಹಣ್ಣುಗಳ ವ್ಯಾಪಾರ ಆಗಿರ್ಬೋದು, ಇಲ್ಲ ಹಲವಾರು ವ್ಯಾಪಾರಗಳನ್ನ ನೀವು ಮಾರುಕಟ್ಟೆಲೆಲ್ಲ ಸಿಟಿಲೆಲ್ಲ ನೋಡ್ತೀರಾ ಅಲ್ವಾ? ಅಂಥವ್ರು ಸಹ ಇದನ್ನ ತುಂಬ ತುಂಬ ಈಸಿಯಾಗೇ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಅಂದರೆ ಈಸಿಯಾಗಿ ಮಾಡ್ಕೋಬೋದು. ಮತ್ತು ಈಗ ಕಾಲೇಜ್ಗೆಲ್ಲ ಹೋಗ್ತಾ ಇದ್ದ ಆ ಸ್ಟೂಡೆಂಟ್ಸ್ಗಳು ಸಹ ಮಾಡ್ಬೋದು ಫ್ರೆಂಡ್ಸ್. ಮತ್ತು ಮನೇಲಿರುವಂತಹ ಗೃಹಿಣಿಯರಾಗಿರ್ಬೋದು, ಅದರಲ್ಲಿ ಇದರಲ್ಲಿ ಉಳಿಸಿ ಅಂತ ಅಮೌಂಟ್ನ ಎತ್ತಿಟ್ಟರೆ ಸಾಕು. ತುಂಬ ಈಸಿಯಾಗಿಯೇ ನೀವು 300 ವಾರಕ್ಕೆ 500 ರೂಪಾಯಿ ಅಮೌಂಟನ್ನ ನೀವು ಎತ್ತಿಡ್ಬೋದು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಏಕೆ ಅಂತಂದರೆ ಆಲ್ರೆಡಿ ನಾನು ಈ ಮೆಥಡೆಲ್ಲ ಯೂಸ್ ಮಾಡಿಕೊಂಡು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಇದು ನನಗೆ ಎಕ್ಸ್ಪೀರಿಯನ್ಸ್ ಆಗಿರುವಂತಹ ಒಂದು ಮೆಥಡ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ನಿಮಗೆ ಈ ವಿಡಿಯೋನ ಮಾಡಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಒಂದು ವೀಕಿಗೆ ನೀವು 300 ರೂಪಾಯಿ ಅಂತ ಅಂದ್ರೂ 4 ವೀಕು ಅಂದರೆ 4 ವಾರಕ್ಕೆ ನೀವು 300 ಇಂಟು 4, 300 ಇಂಟು 4 ಅಂತ ಅಂದ್ರೂ ನಿಮ್ಮ ಹತ್ರ ಎಷ್ಟಿರುತ್ತೆ ಅಮೌಂಟು? 1200 ರೂಪಾಯಿ ಅಮೌಂಟ್ ಇರುತ್ತೆ. ಅಂದರೆ ಒಂದು ತಿಂಗಳಿಗೆ ನಿಮಗೆ 1200 ರೂಪಾಯಿ ಅಮೌಂಟ್ ಇರುತ್ತೆ. ಇದನ್ನೇ ನೀವು ಒಂದು ವರ್ಷಕ್ಕೆ ತಗೊಂಡ್ರೆ, ಒಂದು ವರ್ಷಕ್ಕೆ ನೀವು ತಗೊಂಡ್ರೆ ನೋಡಿ 12 ಇಂಟು 1200, 1000 ನೋಡಿ 12 ಇಂಟು 1200 ಅಂತಲೇ ಬಂದ್ರೂ 14,400 ರೂಪಾಯಿ ನಿಮ್ಮ ಕೈಯಲ್ಲಿರುತ್ತೆ. ನೋಡಿ, ಇದೇನು ಕಡಿಮೆ ಅಮೌಂಟಾ ಫ್ರೆಂಡ್ಸ್? 2 ಗ್ರಾಮ್ ಚಿನ್ನನೇ ತಗೋಬೋದಲ್ವ ಇದರಲ್ಲಿ? ಹೌದು ಫ್ರೆಂಡ್ಸ್. ನೋಡಿ, ನಮ್ಮದಲ್ಲ ಅಂತ ಸುಮ್ಮನೆ ಅಮೌಂಟ್ನ ಅಂದರೆ ಇದೇ ಮೆಥಡಲ್ಲೇ ಮಾಡಬೇಕು ನೀವು ಅಂತ ಏನಿಲ್ಲ ಫ್ರೆಂಡ್ಸ್. ಈಗ ಒಂದು ಬಾಕ್ಸ್ ಇಟ್ಕೊಬಿಡಿ, ಇಲ್ಲ ಒಂದು ಉಂಡಿನೇ ಇಟ್ಕೊಳ್ಳಿ. ಅಂದರೆ ನಿಮ್ಮ ಮೈಂಡಲ್ಲಿ ಏನಿರಬೇಕಂತಾರೆ, ಒಂದು ಸಲ ಒಂದು ಉಂಡಿಗಾದ್ರೂ ಆಗಲಿ ಒಂದು ಬಾಕ್ಸ್ಗಾದರೂ ಆಗಲಿ ನೀವು ಆ ಅಮೌಂಟ್ನ ನಿಮ್ಮ ಕೈಯಲ್ಲೇ ಎಷ್ಟಾಗುತ್ತೋ ಅಷ್ಟು ಅಮೌಂಟನ್ನ ನೀವು ಹಾಕ್ಬಿಟ್ರೆ ಮತ್ತೆ ನೀವು ಅದನ್ನು ತೆಗಿಯೋಕ್ಕೆ ಹೋಗಬಾರ್ದು. ಆ ಮೈಂಡ್ ಸೆಟ್ಟು ನಿಮ್ಮಲ್ಲಿರಬೇಕು. ನೋಡಿ, ಒಂದು ಸಲ ಹಾಕಿದ್ಮೇಲೆ ಮತ್ತೆ ನೀವು ಅದನ್ನು ತೆಗಿಬಾರ್ದು. ಮತ್ತು ಆ ಅಮೌಂಟನ್ನ ನೀವು ಎತ್ಕೊಳ್ಳೋದಾದರೂ ಆಗಲಿ, ಇಲ್ಲ ಈಗ ಮನೆ ಹತ್ರ ಏನೋ ಬಂತು, ಸಾಮಾನು ಏನೋ ಬಂದಿದೆ, ಒಂದು ಡ್ರೆಸ್ ಆಗಿರ್ಬೋದು, ಇಲ್ಲ ಒಂದು ಸ್ಲಿಪ್ಪರ್ ಆಗಿರ್ಬೋದು, ಇಲ್ಲ ಬೇರೆ ಬೇರೆ ಥಿಂಗ್ಸ್ಗಳಾಗಿರ್ಬೋದು, ಯಾವುದೇ ಬಂದಿದ್ರೂ ಏ ಅಮೌಂಟ್ ಇದೆಯಲ್ಲ ತಗೊಂಡು ನಾವು ತಗೊಬಿಡೋಣ ಅನ್ನೋದನ್ನ ದಯವಿಟ್ಟು ಬಿಟ್ಬಿಡಿ. ಒಂದು ಸಲ ಹಾಕಿದ್ಮೇಲೆ ನೀವು ಮತ್ತೆ ಅದನ್ನ ತೆಗಿಬಾರ್ದು. ಅಂದರೆ ಒಂದು ಸಲ ನೀವು ಅಮೌಂಟ್ ಹಾಕಿಬಿಟ್ಟು ಅದನ್ನ ನೀವು ಫುಲ್ ಕಂಪ್ಲೀಟಾಗಿ ಮರ್ತು ಬಿಡಬೇಕು. ಅದು ನಂದಲ್ಲ ಅಮೌಂಟು ಅನ್ನೋ ಫೀಲ್, ಅನ್ನೋ ಒಂದು ವಿಷಯ ನಿಮ್ಮ ಮೈಂಡ್ ಸೆಟ್ಗೆ ಬಂದುಬಿಡಬೇಕು. ಅದು ಉಂಡಿ ನಿಮ್ಮದೇ, ನೀವೇ ಹಾಕ್ತಾ ಇರೋದು. ಆದರೆ ಹಾಕಿದ್ಮೇಲೆ ನಂದಲ್ಲಪ್ಪ ಅದು, ನಾನು ತಗೋಬಾರ್ದು ಅದನ್ನ ಮುಟ್ಟಬಾರ್ದು ಅನ್ನೋದು ನಿಮ್ಮ ಮೈಂಡಿಗೆ ಬಂದುಬಿಡಬೇಕು. ಈ ರೀತಿ ನೀವು ಕಂಡೀಷನ್ ಆಗಿ ನಮ್ಮ ಮನಸ್ಸನ್ನ ದೃಢ ನಿರ್ಧಾರ ಮಾಡಿಕೊಂಡು ನೀವು ಮಾಡಿಕೊಂಡ್ರೆ ಮಾತ್ರ ನೀವು ಈ ರೀತಿ ಅಮೌಂಟ್ಗಳನ್ನ ನೀವು ಸೇವ್ ಮಾಡ್ಕೋಬಹುದು. ನೀವು ಹೌದಪ್ಪ ನನಗೆ ಮೈಂಡ್ ಸೆಟ್ಟಲ್ಲಿದೆ ಅಮೌಂಟನ್ನ ಸೇವ್ ಮಾಡ್ತೀನಿ ಅಂತ ಅಂದ್ಕೊಂಡು ನೀವು ಸೇವ್ ಮಾಡ್ತೀರಾ. ಆದರೆ ಇನ್ನೊಂದು ಕಡೆ ಅಯ್ಯೋ ಯಾರು ಮಾಡ್ತಾರಪ್ಪ ಇವತ್ತು 100 ರೂಪಾಯಿ 200 ರೂಪಾಯಿ 300 ರೂಪಾಯಿ ಅದರಲ್ಲಿ ಏನು ಬರುತ್ತೆ, ಇವರೇನೋ ಹೇಳ್ತಾರೆ ಮನಿ ಸೇವಿಂಗ್ ಮಾಡ್ಕೊಳ್ಳಿ, ಅದು ತಗೊಳ್ಳಿ ಇದು ತಗೊಳ್ಳಿ, ಸೇವ್ ಮಾಡ್ಕೊಂಡು ದೊಡ್ಡ ಅಮೌಂಟೇ ಕೈ ಇಟ್ಕೊಳ್ಳಿ ಅಂತ ಹೇಳ್ತಾರೆ, ಇವ್ರ ಮಾತು ಯಾಕೆ ಕೇಳಬೇಕು ಅನ್ನೋದು ಕೆಲವ್ರಿಗಿರುತ್ತೆ ಫ್ರೆಂಡ್ಸ್. ಅರೆ ನಾನು ಹೇಳ್ತಾ ಇರೋದು ನಿಮ್ಮ ಮೈಂಡ್ಸೆಟ್ಟಲ್ಲಿ ಸ್ವಲ್ಪ ಅದನ್ನು ನೀವು ಥಿಂಕ್ ಮಾಡಿ, ಥಿಂಕ್ ಮಾಡಿಕೊಂಡು ನಿಮ್ಮ ಮೈಂಡ್ ಸೆಟ್ಟಿಗೆ ತಗೊಳ್ಳಿ, ನಾನು ಹಣ ಸೇವ್ ಮಾಡಬೇಕು. ಸುಮ್ಮನೆ ಅಲ್ಲಿ ಇಲ್ಲಿ ಹಾಕೋದ್ರ ಬದಲು ಒಂದು ಕಡೆ ನಮ್ಮದಲ್ಲ ಅಂತ ಒಂದು 50 ರೂಪಾಯಿನೇ ಆಗಲಿ ಫ್ರೆಂಡ್ಸ್, 50 ರೂಪಾಯಿನೂ ಯಾರು ಕೊಟ್ಬಿಡ್ತಾರೆ ಹೇಳಿ? ಬೇಡ, ಒಂದು 10 ರೂಪಾಯಿನೇ ಯಾರು ಕೊಡ್ತಾರೆ ಫ್ರೆಂಡ್ಸ್ ಈಗಿನ ಕಾಲದಲ್ಲಿ? ಈಗ ನೀವು ಹೌಸ್ ವೈಫಾಗಿ ಮನೇಲೇ ಇದ್ದೀರಾ ಅಂತಂದ್ರೂ ಒಂದು 10 ರೂಪಾಯಿನೋ ಒಂದು 20 ರೂಪಾಯಿನೋ ಬೇಡ, ಒಂದು 50 ರೂಪಾಯಿನೇ ಆದರೂ ಯಾರು ಕೊಡ್ತಾರೆ? ಕೊಟ್ಟರೆ ಹಸ್ಬೆಂಡೇ ಕೊಡಬೇಕು, ಇನ್ಯಾರು ಕೊಟ್ಬಿಡ್ತಾರೆ ಹೇಳಿ ಅಲ್ವಾ? ಪಾಪ ಹಸ್ಬೆಂಡ್ಗಳು ಎಷ್ಟು ಅಂತ ನೋಡ್ತಾರೆ ಅವರು, ಮನೆ ಫ್ಯಾಮಿಲಿ ಎಲ್ಲನೂ ಅವರು ನೋಡ್ಕೋತಾ ಇರ್ತಾರಲ್ವ. ಅವ್ರ ಹತ್ರ ನಾವು ಹೋಗಿ ನನಗೆ 50 ಕೊಡಿ, 100 ಕೊಡಿ, ಅಷ್ಟು ಕೊಡಿ, ಇಷ್ಟು ಕೊಡಿ ಅಂತ ಕೇಳಿದ್ರೆ ಇರೋರು ಕೊಡ್ತಾರೆ, ಪಾಪ ಇಲ್ಲದೆ ಹೋದರು ಅಂದರೆ ಕಡಿಮೆ ಸಂಬಳ ತಗೊಳ್ಳೋರು ಎಲ್ಲಿಂದ ಕೊಡ್ತಾರೆ ಹೇಳಿ? ಅದನ್ನು ಪ್ರತಿಯೊಬ್ಬರು ಅದನ್ನ ಅರ್ಥ ಮಾಡ್ಕೋಬೇಕು ಫ್ರೆಂಡ್ಸ್. ಪ್ರತಿಯೊಬ್ಬರು ಅದನ್ನ ಅರ್ಥ ಮಾಡಿಕೊಂಡು ನಮಗೆಷ್ಟು ಸಿಗುತ್ತೋ ಅಷ್ಟರಲ್ಲೇ ನಾವು ತೃಪ್ತಿ ಪಡಬೇಕು. ನಮಗೆ ಅಂದರೆ ಪ್ರತಿಯೊಬ್ರಿಗೂ ಆಸೆ ಅನ್ನೋದು ಹೆಣ್ಮಕ್ಳಿಗೆ ಇದ್ದೇ ಇರುತ್ತೆ ಅಲ್ವಾ, ಇದ್ದೇ ಇರುತ್ತೆ. ಹಾಗಂತ ಹೇಳಿ ನಾವು ನಮ್ಗೆ ಅದು ಬೇಕು ಇದು ಬೇಕು ಅಂತ ಅಂದ್ಬಿಟ್ಟು ನಾವು ತಗೊಂಡು ಸಾಲ ಎಲ್ಲ ಮಾಡಿಕೊಂಡು ಸುಮ್ಮನೆ ಇಲ್ಲದ ತಲೆನೋವೆಲ್ಲ ಬರ್ಸ್ಕೊಳ್ಳೋದ್ರ ಬದಲು ಇರೋದ್ರಲ್ಲೇ ನಾವು ಆದಷ್ಟು ಅದೇನೇ ಗಾದೆನೇ ಹೇಳ್ತಾರಲ್ಲ ಫ್ರೆಂಡ್ಸ್, ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ಅಂತ ಅಲ್ವಾ? ಹೌದು, ನಾವು ಹಾಸಿಗೆ ಇದ್ದಷ್ಟನ್ನು ನಾವು ಕಾಲು ಚಾಚ್ಕೊಂಡ್ರೆ ನಮಗೆ ನಮ್ಮ ಕಾಲು ನೆಲದ ಕೆಳಗಡೆ ಬಿಡಲ್ಲ. ಅಂದರೆ ನಾವು ಸಾಲ ಮಾಡ್ಕೊಳ್ಳೋಂಥ ಅವಶ್ಯಕತೆಯೇ ಇರಲ್ಲ ಅಲ್ವಾ? ನೋಡಿ, ನಮ್ಮದಲ್ಲ ಅನ್ನೋ ಟಾಪಿಕ್ ಎಲ್ಲೆಲ್ಲ ಹೋಗ್ತಾಯಿದೆ, ಬೇಡ. ನೋಡಿ, ನಮ್ಮದಲ್ಲ ಅಂತ ಒಂದು 50, 100, 100, 200, 300 ಯಾವುದೋ ಒಂದು ಅಮೌಂಟ್ ಎಷ್ಟು ಸಿಗುತ್ತೋ ಅಷ್ಟು ನಂದಲ್ಲ ಅಂತ ಒಂದು ಉಂಡಿಗಾದರೂ ಆಗಲಿ, ಇಲ್ಲ ಒಂದು ಬಾಕ್ಸ್ಗಾದರೂ ಆಗಲಿ ಎತ್ತಿಟ್ಬಿಡೋದು. ಎತ್ತಿಟ್ಬಿಟ್ರೆ ಮುಗೀತು ಫ್ರೆಂಡ್ಸ್, ತಲೆನೇ ಕೆಡ್ಸ್ಕೊಳ್ಳೋಂಗಿಲ್ಲ. ಆ ರೀತಿ ನಾವು ಎತ್ತಿಟ್ಕೊಂಡು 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 ಬಂದ್ರೇ, ಅಂದರೆ ಒಂದು ನೋಡಿ ಎಕ್ಸಾಂಪಲ್ ಕೊಡ್ತೀನಿ, 1 ರೂಪಾಯಿ ಸೇರಿದ್ರೇ ಅಲ್ವ ನಾವು 1000 ರೂಪಾಯಿ ನೋಡೋಕ್ಕಾಗೋದು. ಆ 1000 ರೂಪಾಯಿ ನೋಡಿದ್ರೇ ಅಲ್ವ ನಾವು ಜಾಸ್ತಿ ಅಮೌಂಟ್ಗಳನ್ನ ನೋಡೋಕ್ಕಾಗೋದು. ಹಾಗಾಗಿ 1 ರೂಪಾಯಿ ಅಂತ ನಾವು ನೆಗ್ಲೆಕ್ಟ್ ಮಾಡೋದು ಬೇಡ. 1 ರೂಪಾಯಿನೂ ಸಹ ನಮಗೆ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೀವು ಏನು ಹೇಳ್ತೀರೋ ಗೊತ್ತಿಲ್ಲ, ನಾನಂತೂ ನನ್ನ ಬಗ್ಗೆ ಹೇಳ್ತಾ ಇದ್ದೀನಿ ಕೇಳಿ. ನಾನಂತೂ 1 ರೂಪಾಯಿನೂ ಸಹ ನಾನು ನಮ್ಮ ಮನೆಯಲ್ಲಿ ವೇಸ್ಟ್ ಆಗೋಕ್ಕೆ ನಾನು ಬಿಡಲ್ಲ ಫ್ರೆಂಡ್ಸ್. ಏಕೆಂದರೆ 1 ರೂಪಾಯಿಲೂ ಸಹ ನಾವು ಬೆವರು ಸುರಿಸಿ ದುಡ್ದಿರುವಂತಹ ಒಂದು ದುಡಿಮೆಯ ಅಮೌಂಟ್ ಅಲ್ವಾ ಅದು, 1 ರೂಪಾಯಿ ಆದರೂ. ಈಗ 1 ರೂಪಾಯಿ ಇಲ್ಲ ಅಂತಂದರೆ ಅಂಗಡಿಗೆ ಹೋಗ್ತೀರಾ, ಸಾಮಾನು ತೊಗೋತೀರಾ, 1 ರೂಪಾಯಿಗೆ ಏನಪ್ಪ 1 ರೂಪಾಯಿ ಅಂತ ಹೇಳ್ತಾರಲ್ಲ ಇವರು, ಏನು ಬಂದ್ಬಿಡುತ್ತೆ 1 ರೂಪಾಯಿಗೆ ಅಂತ ನೀವು ಅನ್ಬೋದು. ಆದರೆ 1 ರೂಪಾಯಿ ಸೇರಿದ್ರೇ ಅಲ್ಲ 5 ರೂಪಾಯಿ ಆಗೋದು, 10 ರೂಪಾಯಿ ಆಗೋದು, 15, 20 ಆ ಥರ ಬೆಳೆಯೋಕ್ಕಾಗೋದು. ಈಗ ಅಂಗಡಿಗೆ ಹೋಗಿ ನೀವು ಏನಾದ್ರು ಒಂದು ಸಾಮಾನು ತೊಗೋತೀರಾ, ಅದರಲ್ಲಿ 1 ರೂಪಾಯಿ 2 ರೂಪಾಯಿ ಚೇಂಜ್ ಕೊಡಿ ಅಂತ ಅಂಗಡಿಯವರೇ ನಿಮ್ಮನ್ನು ಕೇಳ್ತಾರೆ. ಆಗ ಚೇಂಜ್ ಇಲ್ಲ ಕೊಡ್ತೀನಿ ಅಂತಂದರೆ ಅವ್ರು ಸುಮ್ಮನಿರ್ತಾರಾ? ಇಲ್ಲ ಮೇಡಮ್ 1 ರೂಪಾಯಿ ಕೊಡಲೇಬೇಕು ನೀವು ಅಂತ ಅಂದೇ ಅಂತಾರಲ್ವ. ಈಗ 1 ರೂಪಾಯಿ ಕಡಿಮೆ ಇದೆ ಅಂತಂದರೆ ಅವ್ರು ನಿಮಗೆ ಸಾಮಾನು ಕೊಡ್ತಾರಾ? ಕೊಡಲ್ಲ ಅಲ್ವಾ. ಹಾಗಾಗಿ ಈಗಿನ ಒಂದು ಅಂದರೆ ಈಗಿನ ಒಂದು ಪ್ರಪಂಚದಲ್ಲಿ ಅಂತಲೇ ಹೇಳ್ಬೋದು. ಈಗಿನ ಒಂದು ಇದರಲ್ಲಿ ಫ್ರೆಂಡ್ಸ್ 1 ರೂಪಾಯಿನೂ ಸಹ ಇಂಪಾರ್ಟೆಂಟ್ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ನಾನು ನಿಮಗೆ ಹಲವಾರು ಮನಿ ಟಿಪ್ಸ್ಗಳನ್ನ ನಾನು ನಿಮಗೆ ಹೇಳ್ಕೊಟ್ಟಿರ್ಬೋದು, ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರ್ಬೋದು. ಆದರೆ ಈಗ ನಾನು ತೋರಿಸುವಂತಹ ಈ ಮೆಥಡ್ಗಳಲ್ಲೂ ಸಹ ನೀವು ಮಾಡ್ಕೊಳ್ಳೋದ್ರಿಂದ, ಮನಿ ಸೇವಿಂಗ್ ಮಾಡ್ಕೊಳ್ಳೋದ್ರಿಂದ ನೋಡಿ ಒಂದು ಒಳ್ಳೊಳ್ಳೆ ಅಮೌಂಟ್ಗಳನ್ನೇ ಸಹ ನೀವು ನೋಡ್ಬೋದಲ್ವ. ನೋಡಿ, ಈಗ 4800 ರೂಪಾಯಿನ ಒಂದು ವರ್ಷಕ್ಕೆ ನೀವು ಸೇವ್ ಮಾಡಿದ್ರೆ ಈ ಅಮೌಂಟು ತೊಗೊಳ್ಳಿ. ನೋಡಿ, ಈ ಅಮೌಂಟನ್ನು ತೊಗೊಳ್ಳಿ, 4800 ರೂಪಾಯಿ ಒಂದು ವರ್ಷಕ್ಕೆ ಸೇವ್ ಮಾಡಿರೋದು ಮೊದಲನೇ ಪ್ಲ್ಯಾನಿಂಗ್ ಅಮೌಂಟ್ ಅಂದ್ಕೊಳ್ಳಿ. ನೆಕ್ಸ್ಟ್ ಎರಡನೇ ಪ್ಲ್ಯಾನಿಂಗ್ ಅಮೌಂಟು 9600. ನೋಡಿ, ಇಲ್ಲೇ ತೊಗೊಳ್ಳಿ. ನೆಕ್ಸ್ಟ್ ಎರಡನೇ ವರ್ಷದ್ದು ಅಂದ್ಕೊಳ್ಳಿ, ಎರಡನೇ ವರ್ಷದ್ದು 9600. ನೆಕ್ಸ್ಟ್ ಮೂರನೇ ವರ್ಷದ್ದು 14,400 ಅಂದ್ಕೊಳ್ಳಿ, 14,400. ನೋಡಿ ಫ್ರೆಂಡ್ಸ್, ಇಷ್ಟನ್ನೇ ಕೌಂಟ್ ಮಾಡ್ಕೊಳ್ಳಿ, ಬೇರೆ ಎಲ್ಲೂ ಬೇಡ ಫ್ರೆಂಡ್ಸ್. ಒಂದು ವರ್ಷದ್ದು ಮೊದಲನೇ ವರ್ಷ ಅಂದ್ಕೊಳ್ಳಿ, ಎರಡನೇ ವರ್ಷ ಅಂದ್ಕೊಳ್ಳಿ, ಇದು ಮೂರನೇ ವರ್ಷ ಅಂದ್ಕೊಳ್ಳಿ. ನೋಡಿ, ಈ ಮೂರು ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಲ್ಲ, ಈ 3 ವರ್ಷದ ಅಮೌಂಟು ನೀವು ಇಲ್ಲಿ ಸೇವ್ ಮಾಡ್ಕೊಳ್ಳಿ. ನೋಡಿ, ನೀವೇ ಹೇಳಿ ಎಷ್ಟಾಯಿತು ಅಂತ ನೀವೇ ಹೇಳ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನೀವೇ ಹೇಳ್ಕೊಳ್ಳಿ, ನೀವೇ ಕೌಂಟ್ ಮಾಡ್ಕೊಳ್ಳಿ ಎಷ್ಟು. ಹಾಂ, ನೋಡಿ ಫ್ರೆಂಡ್ಸ್, ಈಗ ಮೊದಲನೇ ವರ್ಷ ನಾವು ಸೇವ್ ಮಾಡಿದಂತಹ ಅಮೌಂಟು, ಎರಡನೇ ವರ್ಷ ನಾವು ಸೇವ್ ಮಾಡಿದಂತಹ ಅಮೌಂಟು, ನೆಕ್ಸ್ಟ್ ಮೂರನೇ ವರ್ಷ ಸೇವ್ ಮಾಡಿದಂತಹ ಅಮೌಂಟು, ಈ ಮೂರು ಅಮೌಂಟ್ಗಳನ್ನ ನೀವು ಕೌಂಟ್ ಮಾಡ್ಕೊಳ್ಳಿ ನೋಡಿ. ಆದರೆ ಇದು ಸ್ವಲ್ಪ ಲಾಂಗ್ ಆಯಿತು ಅಂತ ಅನಿಸುತ್ತೆ ನಿಮಗೆ. ಲಾಂಗ್ ಆದಷ್ಟು ನಿಮಗೆ ಒಳ್ಳೆ ಅಮೌಂಟೇ ಬರಲ್ವಾ ಫ್ರೆಂಡ್ಸ್. ನೋಡಿ, ಈ ಮೂರನ್ನು ಸಹ ನಾವು ಕೌಂಟ್ ಮಾಡಿಕೊಂಡ್ರೆ 28,800 ರೂಪಾಯಿ ಬರುತ್ತೆ ಅಲ್ವಾ. ನೋಡಿ, 28,800 ರೂಪಾಯಿ ಏನು ಕಡಿಮೆ ಅಮೌಂಟಾ ಹೇಳಿ? ದೊಡ್ಡ ಅಮೌಂಟೇ ಅಲ್ವಾ. ನೋಡಿ, ಇದಕ್ಕೆ ನೀವು ಚಿನ್ನನಾರು ತೊಗೋಬೋದು. ಇವ್ರು ಏನಪ್ಪ ಯಾವಾಗಲೂ ಚಿನ್ನ ಚಿನ್ನ ಅಂತ ಇರ್ತಾರೆ ಅಂತ ದಯವಿಟ್ಟು ಅನ್ನೋಕೆ ಹೋಗಬೇಡಿ. ಯಾಕೆ ಅಂತಂದರೆ ನಾವು ಎಷ್ಟೇ ಅಮೌಂಟು ದುಡಿದ್ರೂ ಅಮೌಂಟ್ ಅಂತೂ ನಮ್ಮ ಕೈಯಲ್ಲಿರಲ್ಲ ಫ್ರೆಂಡ್ಸ್. ಅದೇ ಒಂದು ಚಿನ್ನದ ಮೇಲೆ ಹಾಕಿದ್ರೆ ಚಿನ್ನನಾರು ನಮ್ಮ ಹತ್ರ ಇರುತ್ತಲ್ವ. ಚಿನ್ನ ಇದ್ದರೆ ನಮ್ಮ ಹತ್ರ ಹಣ ಇದ್ದಂಗೆ, ಹಣ ಇದ್ದರೆ ಚಿನ್ನ ಇದ್ದಂಗೆ ಅಲ್ವಾ. ಹಾಗಾಗಿ ನಾನು ನಿಮಗೆ ಆದಷ್ಟು ನೀವು ಅಮೌಂಟನ್ನ ಚಿನ್ನದ ಮೇಲೇ ಹಾಕಿ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನಾನು ಕೂಡ ನನ್ನ ಹತ್ರ ಎಷ್ಟೇ ಅಮೌಂಟ್ ಇದ್ದರೂ ನಾನು ಪ್ರತಿಯೊಂದನ್ನು ಸಹ ನಾನು ಚಿನ್ನದ ಮೇಲೇ ಹಾಕೋದು. ಯಾಕೆಂದರೆ ನಮಗೇನಾರು ಪ್ರಾಬ್ಲಮ್ ಬಂತು ಅಂದರೆ ಯಾರೂ ಸಹಾಯ ಮಾಡೋಕ್ಕೆ ಬರೋಲ್ಲ ಅಲ್ವಾ. ಅದೇ ನಮ್ಮ ಹತ್ರ ಚಿನ್ನ ಇದೆ ಅಂತ ಅಂದರೆ ನಾವೇ ತೊಗೊಂಡೋಗಿ ಅದನ್ನು ಇಟ್ಟು ನಮ್ಮ ಪ್ರಾಬ್ಲಮನ್ನು ಹಣ ತೊಗೊಬಂದು ನಮ್ಮ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೋಬೋದಲ್ವ. ಹೌದು ಫ್ರೆಂಡ್ಸ್, ಇದೊಂದನ್ನು ನಾವು ಅರ್ಥ ಮಾಡ್ಕೋಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಜೀವನ ತುಂಬಾ ಕಷ್ಟ ಇದೆ. ನಾವು ದುಡಿದೇನೆ ಮನೇಲಿದ್ದರೆ ನಮಗೆ ಏನಕ್ಕೂ ಒಂದು ನಮಗೆ ಒಂದೇನಾದ್ರು ಒಂದು ದುಡಿದೇನೆ ಮನೇಲಿದ್ದರೆ ನಮಗೆ ವ್ಯಾಲ್ಯೂ ಇಲ್ಲ ಫ್ರೆಂಡ್ಸ್. ನಾವು ದುಡಿತಾ ಇರಲಿ, ಅದೇ ನಾವು ದುಡಿತಾ ಇದ್ದೀವಿ, ನಾವು ಸಂಪಾದನೆ ಮಾಡ್ತಾಯಿದ್ದೀವಿ ಅಂತಂದರೆ ನಮಗೆ ಜನ ಎಷ್ಟು ವ್ಯಾಲ್ಯೂ ಕೊಡ್ತಾರೆ ಗೊತ್ತಾ?
ಏಕೆಂದರೆ ಇದು ನನ್ನ ಲೈಫಲ್ಲಿ ನಡೆದಿದೆ ಫ್ರೆಂಡ್ಸ್, ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, 28,800 ರೂಪಾಯಿ ಏನು ದೊಡ್ಡ ಅಮೌಂಟಾ? ಇಲ್ಲ ಅಲ್ವಾ? ನೋಡಿ, ಇದಕ್ಕಿನ್ನೊಂದು 200 ರೂಪಾಯಿ ಸೇರಿಸ್ತು ಅಂತಂದರೆ 29,000 ರೂಪಾಯಿ. 29,000ಕ್ಕೆ ನಾವು ಒಂದು ಗೋಲ್ಡೇ ತೊಗೋಬೋದು ಅಂತಲೇ ಹೇಳ್ಬೋದಲ್ವ ಫ್ರೆಂಡ್ಸ್? ನೋಡಿ, 200 ರೂಪಾಯಿ ಸೇರಿಸ್ರೆ 29, ಇನ್ನು 1,000 ರೂಪಾಯಿ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಇಲ್ಲ ಬೇಡ, ಇನ್ನೊಂದು 1,000 ರೂಪಾಯಿ ಇಲ್ಲ 1,200 ರೂಪಾಯಿ ಬೇಕಲ್ವ? 1,200 ರೂಪಾಯಿನ ನಿಮ್ಮ ಹಸ್ಬೆಂಡ್ ಹತ್ರನೇ ಇಸ್ಕೊಳ್ಳಿ. ಎಷ್ಟಾಯಿತು? 30,000 ಆಯಿತು. 30,000 ಅಮೌಂಟ್ ಅಂತಂದರೆ, 30,000 ಅಮೌಂಟ್ ಅಂತಂದರೆ ಏನು ಕಡಿಮೆ ಅಮೌಂಟಾ? 30,000ಕ್ಕೆ ಗೋಲ್ಡನ್ ನೀವು ಒಂದು ಗೋಲ್ಡ್ ಇಯರಿಂಗ್ಸೇ ಮಾಡಿಸ್ಕೋಬೋದಲ್ವ ಫ್ರೆಂಡ್ಸ್? ಒಂದು 3 ಗ್ರಾಮ್ 3.5 ಗ್ರಾಮ್ ಗೋಲ್ಡೇ ಬರಲ್ವಾ? ನೋಡಿ, 3 ಗ್ರಾಮ್ 3.5 ಗ್ರಾಮು, 3 ಇಲ್ಲಾಂದರೆ 3.5 ಗ್ರಾಮು ಗೋಲ್ಡೇ ಬರುತ್ತಲ್ವ? ನೋಡಿದ್ರಾ ಯಾವ ರೀತಿಯೆಲ್ಲ ನಮ್ಮ ಹೆಣ್ಮಕ್ಳು ತಲೆನ ಉಪಯೋಗಿಸ್ಕೊಂಡು ನಾವು ಮಾಡೋದ್ರಿಂದ ಒಂದು ದೊಡ್ಡ ಅಮೌಂಟೇ ನಮ್ಮ ಕೈಲೇ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದನ್ನು ನಾವು ಮಾಡಲೇಬೇಕು ಮಾಡಲೇಬೇಕು ಅಂತ ಏನೂ ಇಲ್ಲ ಫ್ರೆಂಡ್ಸ್, ಆಯಿತಾ? ಆದರೆ ನಮ್ಗೆ ಎಷ್ಟು ಒಂದು 100 ರೂಪಾಯಿನೋ 50 ರೂಪಾಯಿನೋ 200 ರೂಪಾಯಿನೋ ಇಲ್ಲ ಒಂದು 300 ರೂಪಾಯಿನೋ ನಮ್ಮದಲ್ಲ ಅಂತ ಸುಮ್ಮನೆ ಎತ್ತಿಟ್ಬಿಡಿ ಅಷ್ಟೇ. ಎತ್ತಿಟ್ಬಿಟ್ರೆ ಸಾಕಲ್ವಾ? ಎತ್ತಿಟ್ಕೊಂಡು ಎತ್ತಿಟ್ಕೊಂಡು ಬಂದರೆ ನೀವು ಅದು ಓಪನ್ ಮಾಡಿ ನೋಡೋಕ್ಕೆ ಹೋಗಬೇಡಿ. ಒಂದು ವರ್ಷಕ್ಕಾರು ಇಷ್ಟಾಯಿತು, 2 ವರ್ಷಕ್ಕಾರು ಇಷ್ಟಾಯಿತು, 3 ವರ್ಷಕ್ಕಾರು ಇಷ್ಟಾಯಿತು. 3 ವರ್ಷದ್ದು ಕೌಂಟ್ ಮಾಡಿಕೊಂಡ್ರೆ ಇಷ್ಟು ಅಮೌಂಟ್ ಬಂತು. ಅದಕ್ಕೆ ಇನ್ನೊಂದು 1,000 ರೂಪಾಯಿ, ಒಂದು 1,200 ರೂಪಾಯಿ ಸೇರಿಸಿದ್ರೆ ಈ ಅಮೌಂಟಲ್ಲಿ ನೀವು ಗೋಲ್ಡಾರು ತೊಗೋಬೋದು. ಇಲ್ಲ ಏನಾದ್ರು ಪ್ರಾಬ್ಲಮ್ ಇದೆ ಅಂತಂದರೆ ಈ ಅಮೌಂಟ್ನ ಎತ್ಕೊಂಡು ನೀವು ಆ ಪ್ರಾಬ್ಲಮ್ನ ಸಾಲ್ವ್ನಾರು ಮಾಡ್ಕೋಬೋದು. ಇಲ್ಲ ಸಾಲ ಇದೆ, ಸಾಲ ತೀರ್ಸ್ಕೋತೀನಿ ಅಂದರೆ ಸಾಲನಾರು ತೀರಿಸ್ಬೋದು. ಇಲ್ಲ ನಿಮ್ಮ ಮಕ್ಕಳಿಗೆ ಎಜುಕೇಷನ್ಗೆ ಅಂದರೆ ಸ್ಕೂಲ್ ಫೀಸ್ಗಳು ಕಟ್ಟಬೇಕಾಗುತ್ತೆ, ಆ ಸ್ಕೂಲ್ ಫೀಸ್ಗಾದರೂ ನೀವು ಯೂಸ್ ಮಾಡ್ಕೋಬೋದು. ಇಲ್ಲ ಏನಾದ್ರು ತೊಗೋತೀವಿ, ಮನೆಗೆ ಏನಾದ್ರು ಒಂದು ಐಟಮ್ಸ್ ತೊಗೋತೀವಿ, ಐಟಮ್ ತೊಗೋತೀವಿ ಅಂತ ಅಂದ್ರೂ ಸಹ ಈ ಐಟಮ್ನ ನೀವು ತೊಗೋಬೋದಲ್ವ? ಇಲ್ಲ ಒಂದು ಬಿಸ್ನೆಸ್ ಮಾಡ್ತೀನಿ ಅಂತಂದ್ರೂ ಏನಾದ್ರು ಒಂದು ಬಿಸ್ನೆಸ್ ಮಾಡ್ಬೋದಲ್ವ ಫ್ರೆಂಡ್ಸ್? ಹೌದು ಫ್ರೆಂಡ್ಸ್, ಈ ರೀತಿ ನಮ್ಮ ಹೆಣ್ಮಕ್ಳು ತಲೆ ಉಪಯೋಗಿಸ್ಕೊಂಡು ನಾವು ಈ ರೀತಿಯೆಲ್ಲ ಮಾಡೋದ್ರಿಂದ ಆದಷ್ಟು ನಮ್ಮ ಕೈಲಿ ಅಮೌಂಟ್ ಇದ್ದೇ ಇರುತ್ತೆ. ಮತ್ತು ಫ್ರೆಂಡ್ಸ್, ಮತ್ತು ಇನ್ನೊಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಫ್ರೆಂಡ್ಸ್, ದಯವಿಟ್ಟು ನನ್ನೆಲ್ಲ ಸಬ್ಸ್ಕ್ರೈಬರು ಮತ್ತು ನನ್ನೆಲ್ಲ ವ್ಯೂವರ್ಸ್ಗಳ ಹತ್ರ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ನಾವು ಹಾಕುವಂಥ ವೀಡಿಯೋಗಳನ್ನ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕನೂ ನೋಡಿ ಪ್ಲೀಸ್. ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನಿಮ್ಮಿಂದನೇ ನಾವು ಫ್ರೆಂಡ್ಸ್, ನೀವು ನಮ್ಮ ಚಾನಲ್ಗೆ ಎಂಕರೇಜ್ ಕೊಟ್ಟರೆ ನಾವು ಬೆಳೆಯೋಕ್ಕಾಗೋದು. ಹಾಗಾಗಿ ನಿಮಗೆ ಏನು ಅನಿಸುತ್ತೆ ಅಂದರೆ, ನಾನು ಮಾಡಿರುವಂಥ ಈ ಮೆಥಡಲ್ಲಿ ನಿಮಗೆ ಅಂದರೆ ಈ ನಾನು ಹಾಕಿರುವಂಥ ಈ ವಿಡಿಯೋದಲ್ಲಿ ನಿಮಗೆ ಈ ವಿಡಿಯೋ ಯೂಸ್ ಆಗಿದೆಯಾ, ಇಲ್ಲ ಯೂಸ್ ಆಗಿಲ್ವಾ, ಇದರಲ್ಲಿ ಏನಾದ್ರು ತಪ್ಪಿದೆಯಾ, ಪ್ರತಿಯೊಂದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆಗ ನಾನು ಕರೆಕ್ಟಾಗಿ ವೀಡಿಯೋ ಹಾಕಿದ್ದೀನ, ಕರೆಕ್ಟಾಗಿ ವೀಡಿಯೋ ಮಾಡಿದ್ದೀನ, ಇಲ್ಲ ನಂದೇನಾದ್ರು ತಪ್ಪು ಮಾಡಿದ್ದೀನ ಅನ್ನೋದು ನನಗೂ ಗೊತ್ತಾಗುತ್ತಲ್ವಾ?
ಹಾಗಾಗಿ ದಯವಿಟ್ಟು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು, ನಾನು ಡೈಲಿ ನೋಡ್ತಾ ಇರ್ತೀನಿ ಫ್ರೆಂಡ್ಸ್. ನಾನು ಆದಷ್ಟು ನಮ್ಮ ವೀಡಿಯೋನ ನಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರಲ್ಲ ಅವ್ರು ನೋಡೋದಕ್ಕಿಂತ ಹೆಚ್ಚಾಗಿ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರುಗಳೇ ಜಾಸ್ತಿ ನೋಡ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ನಮ್ಮ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ನಾನು ಎಲ್ಲ ನನ್ನ ಫ್ರೆಂಡ್ಸ್ಗಳಿಗೂ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ ಫ್ರೆಂಡ್ಸ್. ಮತ್ತು ಎಲ್ಲೂ ಸ್ಕಿಪ್ ಮಾಡ್ತೀನಿ, ಎಂಡ್ ತನಕ ನಮ್ಮ ವೀಡಿಯೋ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ನಿಮ್ಮ ಹತ್ರ ನಾನು ಇದನ್ನೂ ಸಹ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ. ನನ್ನ ಇದರಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ಏನೂ ಬೇಜಾರು ಮಾಡ್ಕೊಳ್ಳಲ್ಲ. ಮತ್ತು ನಂದೇನಾದರೂ ಚೆನ್ನಾಗಿ ಮಾಡಿದರೆ ಅದಕ್ಕೂ ಸಹ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ನಿಮಗೆ ಸೂಪರಾದಂತಹ ಹೊಸದಾದಂತಹ ಟಿಪ್ಸ್ನೊಂದಿಗೆ ನಾನು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.